Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel Gayu's Glitz. ಇವತ್ತು ಮತ್ತೊಂದು ಬ್ಯೂಟಿಫುಲ್ ಅಂಡ್ ಲೇಡೀಸ್ಗೋಸ್ಕರ ಒಂದು vlog. ಈ vlog ತುಂಬಾ ಇನ್ಫಾರ್ಮೇಟಿವ್ ಆಗಿರುತ್ತೆ, ಮಿಸ್ ಮಾಡದೆ ನೋಡಿ. ಹೌದು, ಇಲ್ಲಿ ತನಕ ಸೀರೆಗೆ ಯಾವ ಬ್ಲೌಸ್ ಮ್ಯಾಚ್ ಮಾಡಬೇಕು, ಯಾವ ಬ್ಲೌಸಿಗೆ ಯಾವ ತರ ಸೀರೆ ತಗೋಬೇಕು, ಕುರ್ತಾಸ್ ಯಾವ ತರ ಹಾಕೊಂಡ್ರೆ ನಾವು ಸಣ್ಣಗೆ ಕಾಣ್ತೀವಿ, ದಪ್ಪ ಕಾಣಿಸ್ತೀವಿ, ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಾಯ್ತು. ಬಟ್ ಒಂದು ಟಾಪಿಕ್ನ ಆಲ್ಮೋಸ್ಟ್ ಯಾರು ಟಚ್ ಮಾಡೇ ಇಲ್ಲ. ಏನಂದ್ರೆ, ಎಷ್ಟು ಒಳ್ಳೆ ಡ್ರೆಸ್ ಹಾಕೊಂಡ್ರು ಅದಕ್ಕೆ ಮ್ಯಾಚ್ ಆಗುವಂತ ಒಂದು ಪ್ಯಾಂಟ್ ಹಾಕ್ಲಿಲ್ಲ ಅಂದ್ರೆ ಆ ಡ್ರೆಸ್ ವೇಸ್ಟ್, ಪೂರ್ತಿ ನಮ್ಮ ಔಟ್ಫಿಟ್ಟೇ ಝೀರೋ ಅನ್ಸ್ಬಿಡುತ್ತೆ. ನಿಮಗೆ ಈ ಅನುಭವ ಆಗಿದ್ಯಾ? ಆ ಪ್ರಾಬ್ಲಮ್, ಆ ಡೌಟ್ನ ಸಾಲ್ವ್ ಮಾಡಕ್ಕೆ ನಾನು ಇವತ್ತು ಈ vlog ನ ಶೂಟ್ ಮಾಡ್ತಾ ಇದ್ದೀನಿ. ಬನ್ನಿ vlog ಸ್ಟಾರ್ಟ್ ಮಾಡೋಣ. ಈ vlog ನ ಕಂಪ್ಲೀಟ್ ಆಗಿ ನೋಡಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತಿನ vlog ಗೆ ನಂಗೆ ಅನುಕೂಲಕರವಾಗಿದ್ದು ಬಟರ್ಫ್ಲೈ ಟ್ರೆಂಡ್ಸ್ ಇಂದ ಮೊನ್ನೆ ತಗೊಂಡ್ ಬಂದಂತ ಅಷ್ಟು ಕುರ್ತೀಸು. ಸುಮಾರು 10,000 ರೂಪಾಯಿದು ಬಟ್ಟೆ ತಗೊಂಡೆ ನಾನು ಮೊನ್ನೆ. ಹೌದು, 10,000 ರೂಪಾಯಿಗೆ ಕುರ್ತಾ ಮತ್ತೆ ಪ್ಯಾಂಟ್ಸ್ ತಗೊಂಡೆ. ಎಲ್ಲ 30% ಡಿಸ್ಕೌಂಟ್ಸ್ ಅಲ್ಲಿ ನನಗೆ ಸಿಕ್ಕಿತ್ತು. ನಿಮಗೆ ಆಲ್ಮೋಸ್ಟ್ ತೋರಿಸ್ತೀನಿ, ಏನೇನು ತಗೊಂಡೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಮೊದ್ಲಿಗೆ ತೋರಿಸ್ಬಿಡ್ತೀನಿ, ಆಮೇಲೆ ನಿಮಗೆ ಮ್ಯಾಚಿಂಗ್ ಮಾಡೋದು ಹೇಗೆ ಅಂತ ಹೇಳಿ. ನಾನು ಇವತ್ತು ಈ vlog ಮಾಡೋಕ್ಕೆ ಅನುಕೂಲ ಆಗಿದ್ದು ಬಟರ್ಫ್ಲೈ ಟ್ರೆಂಡ್ಸ್. ಯಾಕಂದ್ರೆ ಬಟರ್ಫ್ಲೈ ಟ್ರೆಂಡ್ಸ್ ಅಲ್ಲಿ ನಮಗೆ ಯಾವ್ಯಾವ ತರ ಪ್ಯಾಂಟ್ಸ್ ಯಾವ್ಯಾವ ಬಾಡಿ ಶೇಪ್ಗೆ ಬೇಕಾಗುತ್ತೆ ಎಲ್ಲದೂ ಇದೆ. ಅಪ್ಪ, ರಿಯಲಿ ನಂಗೆ ಅಷ್ಟು ಖುಷಿ ಆಗೋಯ್ತು. ಇವಾಗ್ಲೂ ನೀವು ನೋಡ್ಬೋದು ನಾನು ಹಾಕೊಂಡಿರೋದು ಪಲಾಜೋ ಪ್ಯಾಂಟ್ಸು. ಓಕೆ, ಇವಾಗ ನೋಡಿ, ಸಮ್ಮರ್ ಆಗಿರೋದ್ರಿಂದ ಜೀನ್ಸ್ ಹಾಕೊಳಕ್ ಇಷ್ಟ ಇದ್ರು ಕೂಡ ಜೀನ್ಸ್ ಹಾಕೊಂಡ್ರೆ ಸಿಕ್ಕಾಪಟ್ಟೆ ಇರಿಟೇಷನ್ಸ್ ಇರುತ್ತೆ. ಇದು ಲೂಸ್ ಆಗಿರುತ್ತೆ ಆಲ್ಮೋಸ್ಟ್ ತುಂಬಾನೇ. ತೋರಿಸ್ತೀನಿ, ನೋಡ್ಬೋದು ಇಲ್ಲಿ. ಇದು ಪಲಾಜೋ ಪ್ಯಾಂಟ್, ತುಂಬಾ ಅಗ್ಲಾನೂ ಇಲ್ಲ, ತುಂಬಾ ಟೈಟು ಇಲ್ಲ. ಈ ತರ ಸಿಗರೆಟ್ ಕಟ್ ಪ್ಯಾಂಟ್ ಕೂಡ ಇದೆ, ಅಂದ್ರೆ ಸ್ಟ್ರೇಟ್ ಕಟ್ ಪ್ಯಾಂಟ್ಸ್ ಕೂಡ ಇದೆ. ಅದನ್ನು ಕೂಡ ನಾವು ಇದಕ್ಕೆ ಮ್ಯಾಚ್ ಮಾಡಿ ಹಾಕೋಬಹುದು. ತೋರಿಸ್ತೀನಿ ನಿಮಗೆ, ಅದನ್ನು ಕೂಡ ಹಾಕಿ ತೋರಿಸ್ತೀನಿ. ಇದಕ್ಕೆ ನಾನ್ ಮ್ಯಾಚ್ ಮಾಡಿರೋದು ಅದೇ ನೋಡಿ, ಈ ಕಾಟನ್ ನೋಡಿ ನಿಮಗೆ ಗೊತ್ತಾಗತ್ತೆ ಇದರ ಕ್ವಾಲಿಟಿ ಏನಂತ. ಎಲ್ಲ ಹ್ಯಾಂಡ್ಲೂಮ್ ಬಟ್ಟೆಗಳು, ಬ್ಲಾಕ್ ಪ್ರಿಂಟ್ ಬಟ್ಟೆಗಳು. ಇದನ್ನ ಫಸ್ಟ್ ವಾಶ್ ಮಾಡುವಾಗ ಸಾಲ್ಟ್ ಅಲ್ಲಿ ನೀವು ಡಿಪ್ ಮಾಡಿ ಒಂದು ಫಸ್ಟ್ ವಾಶ್ ಮಾಡಿ ಡಾರ್ಕ್ ಬಟ್ಟೆ. ನಾನೇನ್ ತಗೊಂಡೆ ಅಂತ ತೋರಿಸ್ಬಿಡ್ತೀನಿ. ಸಿಗರೆಟ್ ಕಟ್ ಪ್ಯಾಂಟ್ ಅಲ್ಲಿ ಈ off white pant most favourite. ಎಲ್ಲ ಈ ಬಟ್ಟೆನ ಹತ್ತಿರದಿಂದ ಅಬ್ಸರ್ವ್ ಮಾಡಿ, ಓಕೆನಾ? ಹೇಗಿದೆ? ಒಳ್ಳೆ ಖಾದಿ ಬಟ್ಟೆ ಇದ್ದಂಗಿದೆಲ್ಲ, ಸಾಫ್ಟ್ ಆಗಿದೆ, ಒಳ್ಳೆ ಕಾಟನ್ ಪ್ಯಾಂಟ್ಸು, ಎರಡು ಪಾಕೆಟ್ ಬರುತ್ತೆ. ಇವ್ರದ್ದೆಲ್ಲದು ಒಂದು ಬೆನಿಫಿಟ್ ಇದೆಪ್ಪ. ತುಂಬಾ ಇಷ್ಟ ಆಗಿದ್ದು ಒಂದು ಪಾರ್ಟ್ ಏನಂದ್ರೆ, ಹಿಂದ್ಗಡೆ ಎಲಾಸ್ಟಿಕ್ ಇರುತ್ತೆ, ಮುಂದೆ ಬೆಲ್ಟ್ ವಿತ್ ಕಟ್ಟಕ್ಕೆ ಟೈಯಿಂಗ್ ಕೂಡ ಇರುತ್ತೆ. ಲೂಸ್ ಆದ್ರೆ ನಾವು ಕಟ್ಕೊಳ್ಳೋದು ಕೂಡ ಕಟ್ಕೋಬಹುದು. ಆ ತರ ಒಂದು ಯೂಸ್ ಇದೆ, ಹೆಲ್ಪ್ ಆಗುತ್ತೆ. ಇದು ಆಫ್ ವೈಟ್.
ಇಂಡಿಗೋ ಬ್ಲೂ, ಇದು ಸಿಕ್ಕಾಬಟ್ಟೆ ಡ್ರೆಸ್ಗಳಿಗೆ ಮ್ಯಾಚ್ ಆಗುತ್ತೆ. ನನ್ನ ಹತ್ರ ಇರೋ ನೋಡಿ, ಇದ್ರ ಮೇಲೆ MRP ಕೂಡ ಇದೆ. ಹಾಗೆ ನಾನು ಯಾವುದನ್ನು ಯಾರ ಹತ್ರನೂ ಹಾಗೆ ತಂದಿಲ್ಲ, ಎಲ್ಲರ ಥರ ನನಗೂ 30% ಡಿಸ್ಕೌಂಟ್ ಸಿಕ್ಕಿದೆ. ಆ ಡಿಸ್ಕೌಂಟಲ್ಲೇ ನಾನು ಕೂಡ ತಂದಿರೋದು. ಇದು indigo pant, straight cigarette cut pant. ಹಾಗೆ ಇದು ಒಂದು ಪ್ಯಾಂಟು, ಸಿಗರೆಟ್ ಕಟ್ ಪ್ಯಾಂಟು. ತುದಿಗೆ ಒಂದು ಸ್ಲಿಟ್ ಕೊಟ್ಟಿರ್ತಾರೆ, ತೋರಿಸ್ತೀನಿ ನಿಮಗೆ. ಒಂದು ಸ್ಲಿಟ್ ಇದೆ. ಸ್ಲಿಟ್ ಇರೋದ್ರಿಂದ ಏನಾಗುತ್ತೆ, ನಾವು ಕಾಲನ್ನ ಹಾಕುವಾಗ ಕಿತ್ತೋಗೋದು ಅರ್ಧೋಗೋದು ಏನೂ ಆಗಲ್ಲ. ಸ್ಲಿಟ್ ಇದೆ. ಇದು ಕೂಡ indigo blue cigarette cut pant, straight pant. ಹಾಗೆ ಇದೊಂದು ಬ್ಯೂಟಿಫುಲ್ ಆಗಿರೋ ಸ್ಕರ್ಟ್. ಸ್ಕರ್ಟ್ನ ನಾನು ಹಾಕಿ ತೋರಿಸ್ತೀನಿ, ಎಷ್ಟು ಚೆನ್ನಾಗಿದೆ, ನೀವು ಕೂಡ ಖುಷಿ ಪಡ್ತೀರ ನೋಡಿದ್ರೆ. ನೋಡಿ, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಆಗಿದೆ. ಈಗ ನಾನು ನೋಡಿ ಅದೇ ಬ್ಲ್ಯಾಕ್ ಕಲರ್ ಟಾಪ್ಗೆ ನೋಡ್ತಾ ಇದ್ದಿರಲ್ಲ, ಅದೇ ಬ್ಲ್ಯಾಕ್ ಕಲರ್ ಟಾಪ್ಗೆ ಅಂಬ್ರೆಲಾ ಸ್ಕರ್ಟ್ ಇಷ್ಟಾಗ್ಲ ಬರುತ್ತೆ. ಅಂಬ್ರೆಲಾ ಸ್ಕರ್ಟ್ನ ನಾನು ಹಾಕಿದ್ದೀನಿ. ಹಾಗೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಆಲ್ಮೋಸ್ಟ್ ಈ ಟಾಪ್ಗಳು ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ. ಇದಕ್ಕಂತೂ ಪರ್ಫೆಕ್ಟ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಹಾಗೆ ನನಗೆ ಸ್ವಲ್ಪ ಸ್ಟೋಲ್ಸ್ ಅಂಡ್ ದುಪಟ್ಟ ಸ್ವಲ್ಪ ಇಷ್ಟ ಜಾಸ್ತಿ ಆಗಿರೋದ್ರಿಂದ ನಾನು ಎಲ್ಲದಕ್ಕೂ ಇದೇ ಮ್ಯಾಚಿಂಗು. ಸೊ ಇವಾಗ ನಾ ಹಾಕಿರೋದು ಸ್ಕರ್ಟ್ ಮತ್ತೆ ಶಾರ್ಟ್ ಟಾಪ್. ಓಕೆ, ನಾನು ಆವಾಗಲೇ ಹಾಕಿದ ಪ್ಯಾಂಟು ನೋಡಿ, ಇದು ಪಲಾಜೋ ಪ್ಯಾಂಟು, ಇಷ್ಟಾಗ್ಲ ಬರುತ್ತೆ, ತುಂಬಾ ಚೆನ್ನಾಗಿದೆ. ಹಾಗೆ ನಾನು ಹೇಳಿದ್ನಲ್ಲ, ಹೊಟ್ಟೆ ಹತ್ರ ಬೆಲ್ಟು, ಟೈಯಿಂಗು, ಹಿಂದೆ ಎಲಾಸ್ಟಿಕ್ ಕೂಡ ಇರುತ್ತೆ. ಹಾಗೆ ಅವ್ರು ಒಂದು ಸಜೆಸ್ಟ್ ಮಾಡಿದ್ರು, ನನ್ನ ಸೈಜ್ ಎಲ್ ಆಗಿರೋದ್ರಿಂದ ಅವ್ರು ನಂಗೆ ಹೇಳಿದ್ದು, ನೀವು ಎಕ್ಸೆಲ್ ತಗೊಂಡ್ರೆ ಕಂಫರ್ಟೇಬಲ್ ಆಗಿರುತ್ತೆ ಮ್ಯಾಮ್, ನೀವು ಎಲ್ ತಗೋಬೇಡಿ, ಎಕ್ಸೆಲ್ ತಗೊಳ್ಳಿ, because ಇದು ಶ್ರಿಂಕ್ ಕೂಡ ಆಗುತ್ತೆ 1 ಇಂಚು 1 ಇಂಚು. ಹಾಗೆ ಎಕ್ಸೆಲ್ ತಗೊಂಡ್ಬಿಟ್ರೆ ನಿಮಗೆ ಅನ್ಕಂಫರ್ಟಬಲ್ ಅನ್ಸಲ್ಲ, ಬೇಕಾದ್ರೆ ಸ್ವಲ್ಪ ಫಿಟ್ಟಿಂಗ್ ಮಾಡ್ಕೋಬಹುದು ಅಂತ. ಸೊ ನಾನು ಎಲ್ಲದನ್ನು ಎಕ್ಸೆಲ್ಲೇ ತಗೊಂಡ್ ಬಂದಿದ್ದೀನಿ. ಇದು ಕೂಡ ಬಟ್ಟೆ ನೋಡಿ, ನೀವು ಬಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಕಾಟನ್ನು. ಇದು ಪಲಾಜೋ ಪ್ಯಾಂಟು ಆಫ್ ವೈಟಲ್ಲಿ. ಹಾಗೆ ಇದು ಒಂದು ಚೈನೀಸ್ ಕಾಲರ್ ಅಂತ ಇರೋ ಬಂದ್ ಕಾಲರ್ ನೆಕ್ ಅಂತ ಹೇಳ್ತಾರಲ್ಲ, ಶಾರ್ಟ್ ಟಾಪ್. ಇದು ಜೀನ್ಸ್ ಮೇಲೆ ಕೂಡ ಹಾಕ್ಬೋದು ನಾವು, ಅಥವಾ ಸ್ಕರ್ಟ್ಸ್ ಮೇಲೆ ಹಾಕ್ಬೋದು. ಹಾಗೆ ಇನ್ನೊಂದು ಸಿಗರೆಟ್ ಕಟ್ ಪ್ಯಾಂಟಲ್ಲಿ ಈ ಪ್ರಿಂಟ್ ಒಂದು ತಗೊಂಡಿದ್ದೀನಿ. ಪಲಾಜೋ ಪ್ಯಾಂಟಲ್ಲಿ ಇದು ಒಂದು. ಈ ತರ ನಾವು ಟೀ ಶರ್ಟ್ಸ್ ಕೆಳಗೆ ಈ ತರನು ಪ್ಯಾಂಟ್ಸ್ ಹಾಕ್ಬೋದು. ಟೀ ಶರ್ಟ್ಸ್ ಹಾಕೋರಿದ್ರೆ ಅಷ್ಟು ಕಂಫರ್ಟಬಲ್ ಆಗಿದೆ ನಿಜವಾಗ್ಲೂ. ಯಾವುದೋ ಒಂದು ಮಟೀರಿಯಲ್ ತಗೊಂಡು ಆ ಬಾಡಿಗೆ ನಮಗೆ ಸ್ಕಿನ್ ಫ್ರೆಂಡ್ಲಿ ಇರೋದಿಲ್ಲ, ಬಟ್ ಸ್ಟಿಲ್ ನಾವು ಎಷ್ಟೋ ಕಷ್ಟಪಟ್ಟು ಹಾಕೋತೀವಲ್ವಾ. ಹಾಗೆ ಇದು ಒಂದು ಫ್ರಾಕು, ಒಂದು ಮೊಣಕಾಲಿಂದ ಕೆಳಗಡೆ ಬರುತ್ತೆ ಫ್ರಾಕು. ಬಟ್ ಅದಕ್ಕೆ ಲೆಗ್ಗಿನ್ಸ್ ಕೂಡ ನಾವು ಹಾಕೋಬಹುದು, ಸಿಗರೆಟ್ ಕಟ್ ಪ್ಯಾಂಟ್ ಕೂಡ ಹಾಕೋಬಹುದು. ಒಂದು ಬೆಲ್ಟ್ ಹಾಕೊಂಡ್ರೆ ಬ್ಯೂಟಿಫುಲ್ ಆಗಿರುತ್ತೆ ಇದು. ಇದು ಒಂದು ಫ್ರಾಕು, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ.
ಇದು ಕೂಡ ಒಂದು ಜೀನ್ಸ್ ಟಾಪು, ಸಾರಿ ಇದು ಕುರ್ತಿ. ಇದು ಲೆಗಿನ್ಸ್ ಮೇಲಾದರೂ ಹಾಕ್ಬೋದು ಅಥವಾ ಅವ್ರ ಹತ್ರನೇ ತಗೊಂಡಿರೋ ಸಿಗರೇಟ್ ಕಟ್ ಪ್ಯಾಂಟಿಗಾದರೂ ಹಾಕ್ಬೋದು. ನಾನು ಹಾಕಿ ತೋರಿಸ್ತೀನಿ ನಿಮ್ಗೊಂದು. ಇದು ಕೂಡ ಕುರ್ತಾ, ಇದು ಕೂಡ ಕುರ್ತಿ. ಬ್ಯೂಟಿಫುಲ್ ಕಲರ್ಸ್ ಅಲ್ವಾ? ಬ್ಲಾಕ್ ಪ್ರಿಂಟ್ಸ್ ಅಂತೂ ತುಂಬ ಚೆನ್ನಾಗಿದೆ. ಆಫ್ ವೈಟು ಎಲ್ಲಾರ ಫೇವ್ರೇಟ್. ಇದು ಪ್ಲೇನ್ ಇರೋದ್ರಿಂದ ಯಾವುದಾದ್ರೂ ಹಾಕೋಬೋದು ಇದಕ್ಕೆ. ಓಕೆ, ನಾನು ಅದನ್ನ ಹಾಕಿ ತೋರಿಸೋದು ಆಮೇಲೆ ಯಾವ ಥರ ಡ್ರೆಸ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸ್ಟಾರ್ಟ್ ಮಾಡ್ತೀನಿ. ಸ್ಕರ್ಟ್ಸ್ ಹಾಕೊಳ್ಳೋಕೆ ತುಂಬ ಜನಕ್ಕೆ ಇಷ್ಟ. ಮೊದಲನೇದಾಗಿ ಸ್ಕರ್ಟ್ ಹಾಕೊಂಡಿರೋದ್ರಿಂದ ಸ್ಕರ್ಟಿಂದಾನೇ ಸ್ಟಾರ್ಟ್ ಮಾಡ್ತೀನಿ. ಸ್ಕರ್ಟ್ ತುಂಬಾ ಫ್ರಿಲ್ ಕಡಿಮೆ ಇರೋದನ್ನ ತಗೋಬೇಡಿ. ಇನ್ನ ಒಂದು ವಿಚಾರ, ಯಾವತ್ತೂ ಎಲಾಸ್ಟಿಕ್ ಇರುವಂತ ಸ್ಕರ್ಟ್ಸ್ ತಗೋಬೇಡಿ, ಯಾರಿಗೂ ಚೆನ್ನಾಗಿ ಕಾಣಿಸಲ್ಲ. ಎಲಾಸ್ಟಿಕ್ ಇರುತ್ತೆ ಅಥವಾ ನೆರಿಗೆ ಕೊಟ್ಟಿರ್ತಾರೆ ಇಲ್ಲಿ ನೆರಿಗೆ, ಆ ನೆರಿಗೆ ಇರುವಂತ ಫ್ರಿಲ್ಸ್ ಇರುವಂತ ಸ್ಕರ್ಟ್ಸು ಅಥವಾ ಎಲಾಸ್ಟಿಕ್ ಇರೋ ಸ್ಕರ್ಟ್ಸ್ ತಗೋಬೇಡಿ. ಯಾವತ್ತಿಗೂ ಬೆಲ್ಟ್ ಇರಬೇಕು, ನೀಟಾಗಿ ಬೆಲ್ಟ್, ಸೊಂಟಕ್ಕೆ ಬೆಲ್ಟ್ ಕೊಟ್ಟಿರ್ತಾರೆ, ಆ ಬೆಲ್ಟ್ ಇರುವಂತ ಸ್ಕರ್ಟ್ಸ್ನೇ ನೀವು ತಗೊಳ್ಳಿ. ಆಗ ನಿಮ್ಗೆ ಹೊಟ್ಟೆ ದಪ್ಪ ಅನ್ಸಲ್ಲ, ಅಥವಾ ನೀವು ಈ ತರ ಅನ್ಸ್ತಿರುತ್ತೆ ಎಷ್ಟೋ ಸಲ, ಆ ಥರ ಎಲ್ಲ ಅನ್ಸಲ್ಲ. ಆಲ್ವೇಸ್ ನೀವು ಬೆಲ್ಟ್ ಇರೋವಂಥ ಸ್ಕರ್ಟ್ಸ್ನೇ ಆಪ್ಟ್ ಮಾಡಿ. ಸ್ಕರ್ಟ್ಸ್ ಹಾಕೊಂಡಾಗ ಶಾರ್ಟ್ ಟಾಪ್ಸ್ ಹಾಕೊಳ್ಳಿ, ಇಲ್ಲಿ ತನಕ ಹಾಕೊಳ್ಳೋದು, ಕುರ್ತಾ ಹಾಕೊಳ್ಳೋದು. ಕುರ್ತಾ ಹಾಕೋಬೇಕು, ಅದು ಫ್ಯಾಷನ್ ಇವಾಗ. ಬಟ್ ಕುರ್ತಾ ಹೇಗಿರ್ಬೇಕು ಗೊತ್ತಾ? ಸ್ಟ್ರೈಟ್ ಇರಬೇಕು, ಅಗ್ಲ ಬರಬಾರ್ದು. ಅಗ್ಲ ಬಂದಾಗ ಆಡಾಗ ಅನ್ಸುತ್ತೆ, ಯಾವ್ದೋ ಕುರ್ತಾ ಯಾವ್ದೋ ಸ್ಕರ್ಟ್ ಮ್ಯಾಚ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಕುರ್ತಾ ಎಷ್ಟು ಉದ್ದ ಇದ್ರೂ ಓಕೆ, ಸ್ಟ್ರೈಟ್ ಆಗಿರ್ಬೇಕು. Because side ಎಷ್ಟು ಓಪನ್ ಇದ್ರು ಸ್ಕರ್ಟ್ಸ್ ಅಲ್ವಾ, ಅದು ಸ್ಕರ್ಟ್ ಹಾಕಿರ್ತೀವಲ್ವಾ ನಾವು, ಹಾಗಾಗಿ ಸ್ಟ್ರೈಟ್ ಕುರ್ತಾ ಹಾಕೋಬೇಕು. ತುಂಬಾ ಅಗಲವಾದ ಕುರ್ತಾ ಹಾಕೋದ್ ಬೇಡ, ಆಡಾಗಿ ಕಾಣಿಸುತ್ತೆ. ಸೊ ಇದು ಸ್ಕರ್ಟ್ ಬಗ್ಗೆ. Welcome back. ಈಗ ನಾನು ಹಾಕಿರೋದು A line kurta. A line kurta ಅಂದ್ರೆ ಎ ಶೇಪಲ್ಲಿ ಇರುತ್ತೆ, ಅಂದ್ರೆ ಈ ತರ ಎ ಶೇಪ್ ಬರುತ್ತೆ. ಅಂದ್ರೆ ಇದನ್ನ ಸ್ವಲ್ಪ ಅಂಬ್ರೆಲಾ ಟೈಪ್ ಅಂತಾನು ಅನ್ಬೋದು. ಈ ಎ ಲೈನ್ ಕುರ್ತಾ ನಾನು ಹಾಕಿದ್ದೀನಿ ನೋಡಿ. ಎ ಲೈನ್ ಕುರ್ತಾ ಹಾಕ್ಬಿಟ್ಟು ಅವ್ರದ್ದೇ ಒಂದು cigarette cut pant. Cigarette cut pant ಅಂದ್ರೆ ತುಂಬಾ ಕೆಳಗಡೆ ಅಗಲ ಇರಲ್ಲ, ಸ್ವಲ್ಪ ಮಾತ್ರ ಅಗಲ ಇರುತ್ತೆ, ಓಕೆನಾ? ಲೆಗಿನ್ಸ್ ಕೂಡ ಹಾಕ್ಬೋದು. ಈ ತರ ಡ್ರೆಸ್ಗಳಿಗೆ ನೀವು ಲೆಗಿನ್ಸ್ ಹಾಕಿ ಅಥವಾ cigarette cut pant, straight cut pants ಇರುತ್ತಲ್ಲ ಅದನ್ನ ಕೂಡ ಹಾಕಿ. ಹಾಗೆ ಈ ತರ ಕುರ್ತಾಗಳಿಗೆ ಪಲಾಜೋ ಪ್ಯಾಂಟ್ ಹಾಕೋಕ್ ಹೋಗ್ಬೇಡಿ, ನಾವು ತುಂಬಾ ಕೆಟ್ಟದಾಗಿ ಕಾಣ್ತೀವಿ ನೋಡ್ಲಿಕ್ಕೆ. ಹಾಗಾಗಿ ಯಾರು ಕೂಡ ನೋಡಿ, ಇದ್ರಲ್ಲಿ ಪಾಕೆಟ್ ಎಷ್ಟು ದೊಡ್ಡ ಪಾಕೆಟ್ ಇದೆ ಇದರಲ್ಲಿ. ಯಾರು ಕೂಡ ಈ ತರ ಎ ಲೈನ್ ಕುರ್ತಾಗಳಿಗೆ ಸಿಗರೇಟ್ ಕಟ್ ಪ್ಯಾಂಟ್ ಹಾಕಿ, ಲೆಗಿನ್ಸ್ ಹಾಕಿ, ಬಟ್ ಪಲಾಜೋ ಪ್ಯಾಂಟ್ಸ್ ಹಾಕ್ಬೇಡಿ, ನಿಜವಾಗ್ಲೂ ತುಂಬಾ ಕೆಟ್ಟದಾಗಿ ಕಾಣಿಸುತ್ತೆ. ಸೊ ಪೇರಿಂಗ್ ಮಾಡುವಾಗ ಯೋಚನೆ ಮಾಡಿ ಪೇರ್ ಮಾಡಿ. ಅಂಬ್ರೆಲಾ ಸ್ಕರ್ಟ್ಸ್, ಲಾಂಗ್ ಅಂಬ್ರೆಲಾ ಇರುತ್ತೆ. ಅನಾರ್ಕಲಿ ಡ್ರೆಸ್ಸಸ್ ಗೊತ್ತಾ? ಅನಾರ್ಕಲಿ ಡ್ರೆಸ್ಸಿಗೆ ಸಿಗರೇಟ್ ಕಟ್ ಹಾಕಿದ್ರು okay, straight cut pants okay, leggings ಹಾಕಿದ್ರು ಓಕೆ. ಅಪ್ಪಿ ತಪ್ಪಿ ಅದಕ್ಕೆಲ್ಲ ಪಲಾಜೋ ಪ್ಯಾಂಟ್ಸ್ ಹಾಕಿದ್ರೆ ಇಷ್ಟು ಕೆಟ್ಟದಾಗಿ ಕಾಣಿಸುತ್ತೆ ಗೊತ್ತಾ?
ನಿಜವಾಗ್ಲೂ ನೆನ್ಪಿಟ್ಕೊಂಡು ಡ್ರೆಸ್ ತಗೊಳ್ಳುವಾಗ ಯಾವ ರೀತಿ ಮ್ಯಾಚ್ ಮಾಡಬೇಕು ಅಂತ ನೋಡ್ಬಿಟ್ಟು, ಅಥವಾ ಇತ್ತೀಚೆಗಂತೂ ನೀವು ಹೋಗಿ ದೊಡ್ಡ ದೊಡ್ಡ ಬ್ರ್ಯಾಂಡೆಡ್ ಒಂದು ಶಾಪ್ಗಳಲ್ಲಿ ಹೋಗಿ ಸ್ಟ್ರೈಟ್ ಕಟ್ ಕುರ್ತಾಗಳಿಗೆ ಪ್ಲಾಜೋ ಓಕೆ, ಬಟ್ ಅನಾರ್ಕಲಿ ಕುರ್ತಾಗಳಿಗೆ ಅಷ್ಟೇ ದೊಡ್ಡ ದೊಡ್ಡ ಪ್ಲಾಜೋ ಪ್ಯಾಂಟ್ಸ್ ಕೊಟ್ಟಿರ್ತಾರೆ. ಎಷ್ಟು ಆಡಾಗಿ ಅನ್ಸುತ್ತೆ ಅದು ಹಾಕೊಂಡಾಗ. ಆ ಮಾಡೆಲ್ಸ್ ಎಲ್ಲ ಹಾಕಿದಾಗ ಓಕೆ ಓಕೆ ಅನ್ಸುತ್ತೆ, ಬಟ್ ನಾವು ಹಾಕೊಂಡಾಗ ತುಂಬಾ ಕೆಟ್ಟದಾಗ ಕಾಣಿಸುತ್ತೆ. ನೆನ್ಪಿಟ್ಕೊಳ್ಳಿ, ಎ ಲೈನ್ ಕುರ್ತೀಸ್ ಅಥವಾ ಅಂಬ್ರೆಲಾ ಫ್ರಾಕ್ಸ್ ಅಥವಾ ಅನಾರ್ಕಲಿ ಕುರ್ತೀಸ್ಗೆ ನೀವು ಆಕ್ಚುಲಿ ಸ್ಟ್ರೈಟ್ ಪ್ಯಾಂಟ್ಸ್ ಅಥವಾ ಲೆಗ್ಗಿನ್ಸ್ನ ಹಾಕಿದ್ರೆ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಅದರಲ್ಲೂ ಅನಾರ್ಕಲಿ ಹಾಕಿದಾಗ ಆಂಕಲ್ ಲೆಂತ್ ಹಾಕೋದಕ್ಕಿಂತ ಫುಲ್ ಪ್ಯಾಂಟ್ಸ್ನ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಸ್ಟ್ರೈಟ್ ಕುರ್ತೀಸಿಗೆ ಏನ್ ಹಾಕ್ಬೇಕು ಅಂತ ಡೌಟ್ ಬರುತ್ತಲ್ವಾ? ಸ್ಟ್ರೈಟ್ ಕುರ್ತೀಸ್ ಅದರಲ್ಲೂ ಸ್ವಲ್ಪ ಅಗಲ ಬರುತ್ತೆ, ವಿಡ್ತ್ ಅಗಲ ಬಂದಾಗ ನೀವು ಲೆಗಿನ್ಸ್ ಹಾಕೊಂಡ್ರೆ ಓಕೆ. ತುಂಬಾ ಫ್ರ್ಯಾಂಕ್ ಆಗಿ ಹೇಳ್ತೀನಿ, ಬೇಜಾರಾಗಬೇಡಿ. ಸ್ಟ್ರೈಟ್ ಕುರ್ತೀಸ್ ಎಷ್ಟೋ ಸಲ ಸ್ಟ್ರೈಟ್ ಕುರ್ತೀಸ್ ಸ್ಟ್ರೈಟ್ ಆಗಿರುತ್ತೆ. ಆ ಸ್ಟ್ರೈಟ್ ಕುರ್ತೀಸ್ ಸ್ಟ್ರೈಟ್ ಆಗಿದ್ದಾಗ ಇಲ್ಲಿ ಇಷ್ಟೇ ಇರುತ್ತೆ, ಈ ಭಾಗಕ್ಕೆ ಕವರ್ ಆಗಿರಲ್ಲ. ಆಗ ಇಲ್ಲಿ ತನಕ ಓಪನ್ ಇರುತ್ತೆ, ಇಲ್ಲಿ ತನಕ ಓಪನ್ ಇರುತ್ತೆ. ಲೆಗಿನ್ಸ್ ಹಾಕೊಂಡಾಗ ನಾವು ಇಷ್ಟು ಕೆಟ್ಟದಾಗ ಕಾಣಿಸ್ತೀವಿ ನೋಡೋರ್ಗೆ, ನಮಗ್ ಗೊತ್ತಾಗಲ್ಲ, ಬಟ್ ಆಚೆ ಕಡೆಯಿಂದ ನೋಡೋರ್ಗೆ ತುಂಬಾ ಕೆಟ್ಟದಾಗ ಕಾಣಿಸ್ತೀವಿ. ಆದಷ್ಟು ಸ್ಟ್ರೈಟ್ ಪ್ಯಾಂಟ್ಸ್ ಅಥವಾ ಸಾರಿ, ಆದಷ್ಟು ಸ್ಟ್ರೈಟ್ ಕುರ್ತೀಸ್ನ ಹಾಕೊಂಡಾಗ ದಯವಿಟ್ಟು ಪಲಾಜೋ ಪ್ಯಾಂಟ್ಸ್ ಹಾಕಿ, ಪಟಿಯಾಲ ಪ್ಯಾಂಟ್ಸ್ ಹಾಕಿ. ಬಟ್ ಉದ್ದ ಕುರ್ತಿಗೆ ಹೋಗಿ ಪಟಿಯಾಲ ಪ್ಯಾಂಟ್ ಹಾಕೊಂಡ್ರೆ ನಿಜವಾಗ್ಲೂ ಚೆನ್ನಾಗಿ ಕಾಣಿಸಲ್ಲ. ಮೊಣಕಾಲ್ ತನಕ ಅಂದ್ರೆ ನಮ್ಮ ನೀ ಲೆಂತ್ ಕುರ್ತೀಸ್ ಬರುತ್ತಲ್ಲ, ಶಾರ್ಟ್ ಕುರ್ತೀಸ್ಗೆ ನೀವು ಪಟಿಯಾಲ ಪ್ಯಾಂಟ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದೇ ಉದ್ದ ಇರೋ ಕುರ್ತಿಗಳಿಗೆ ಲೆಗಿನ್ಸ್ ಹಾಕೋಬಹುದು. ಆದ್ರೆ ಲೆಗಿನ್ಸ್ ಸೈಡ್ ಕಟ್ ಎಷ್ಟಿದೆ, ಸ್ಟ್ರೈಟ್ ಎಷ್ಟಿದೆ ಕುರ್ತಾ ಅಂತ ನೋಡ್ಕೊಂಡ್ಬಿಟ್ಟು ನೀವು ಲೆಗಿನ್ಸ್ನ ಹಾಕೊಳ್ಳಿ. ಸ್ವಲ್ಪ ಅಗಲ ಇದ್ರೆ ಹಾಕಿ, ಬಟ್ ಕುರ್ತಾ ಸ್ಟ್ರೈಟ್ ಇದ್ರೆ ಈ ತರ ನೀವು ಸಿಗರೆಟ್ ಕಟ್ ಪ್ಯಾಂಟ್ ಹಾಕಿದ್ರೆ ಕಂಫರ್ಟಬಲ್ ಆಗಿ ಕಾಣಿಸುತ್ತೆ. ಏನಕ್ಕೆ ಅಂದ್ರೆ ಸೈಡಿಗೆಲ್ಲ ಅದು ಆಡಾಗ ಅನ್ಸಲ್ಲ. ತೋರಿಸ್ತೀನಿ ನಿಮ್ಗೆ. ಈಗ ನಾನ್ ಹಾಕಿರೋದು ಸ್ಟ್ರೈಟ್ ಕಟ್ ಕುರ್ತಾ, ಹಾಗೆ ಬಂದ್ ಕಾಲರ್ ಅಂದ್ರೆ ಚೈನೀಸ್ ಕಾಲರ್ ಅಂತಾನು ಹೇಳ್ತಾರೆ ನೋಡಿ. ಈ ಸ್ಟ್ರೈಟ್ ಕಟ್ ಕುರ್ತಾ ಇಷ್ಟೇ ಅಗಲ ಇರುತ್ತೆ. ಸೈಡಿಗೆ ನೋಡಿ ಇಲ್ಲಿ ತನಕ ಓಪನ್ ಇರುತ್ತಾ. ನೀವು ಲೆಗಿನ್ಸ್ ಹಾಕಿದಾಗ ನೋಡೋರ್ಗೆ ಅದು ತುಂಬಾ ಕೆಟ್ಟದಾಗ ಕಾಣುತ್ತೆ. ಅದೇ ಈ ಸಿಗರೆಟ್ ಕಟ್ ಪ್ಯಾಂಟ್ಸ್ ಆದ್ರೆ ನೋಡಿ ಎಷ್ಟು ಕಂಫರ್ಟೇಬಲ್, ಇಷ್ಟು ನಿಮ್ಗೆ ಫ್ರೀನೆಸ್ ಇರೋದ್ರಿಂದ ನಿಮ್ಗೆ ನೋಡೋಕೆ ಕೆಟ್ಟದಾಗ ಅನ್ಸೋದು ಇಲ್ಲ. ಕಂಫರ್ಟೇಬಲ್ ಆಗಿ ಕುತ್ಕೋಬಹುದು, ಎದ್ದೇಳ್ಬೋದು, ಓಡಾಡ್ಬೋದು, ನೀವು ಯಾವ ವರ್ಕ್ ಬೇಕಾದ್ರೂ ಮಾಡ್ಬೋದು. ಹಾಗೆ ಸಮ್ಮರಿಗೆ ಸ್ಕಿನ್ ಫ್ರೆಂಡ್ಲಿ ಕೂಡ. ಇನ್ನ ಕೆಲವರಿಗೆ ಫ್ರಾಕ್ ಹಾಕೊಳ್ಳೋಕೆ ತುಂಬಾ ಇಷ್ಟ, ಧಾರಾಳವಾಗಿ ಹಾಕೊಳ್ಳಿ. ನಾನ್ ಹೇಳೋದೇನಂದ್ರೆ ಬಟ್ಟೆ ನಮ್ಮ ಮೈಯನ್ನ ಮುಚ್ಚಬೇಕು, ಅಂದವಾಗಿ ಎಷ್ಟು ಇರ್ಬೇಕು, ಅಂದವಾಗಿರ್ಬೇಕು ಅಂತ ಎಷ್ಟು ಅನ್ಕೊಳ್ತೀವೋ ಅದೇ ರೀತಿ ಅದು ಬಟ್ಟೆ ನಮ್ಮ ಮೈಯನ್ನ ಮುಚ್ಚೋಕೆ ಇರೋದು. ಪ್ರದರ್ಶನ ಮಾಡೋದ್ರಲ್ಲಿ ಏನಿದೆ ಅಲ್ವಾ? ಸೊ ನೀವು ಯಾವುದೇ ಎಷ್ಟೇ ಮಾಡೆಸ್ಟ್ ಆಗಿರುವಂತ ಬಟ್ಟೆಗಳನ್ನ ನೀವು ಹಾಕೊಂಡ್ರು ಏನು ತಪ್ಪಿಲ್ಲ. ನಿಮ್ಮ ಬಾಡಿಗೆ ಕಾಂಪ್ಲಿಮೆಂಟ್ ಮಾಡೋ ರೀತಿ ಆ ಬಟ್ಟೆ ಇರಬೇಕು, ಒಂದು ಮೈಯನ್ನ ಮುಚ್ಚಿರ್ಬೇಕು, ಎಲ್ಲಾರ ಒಂದು ದೃಷ್ಟಿ ನಮ್ಮ ಮೇಲೆ ನೆಡೋ ರೀತಿಯಲ್ಲಿ ನಮ್ಮ ಬಟ್ಟೆ ಇರಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಸ್ಟ್ರೆಸ್ ಮಾಡಿ ಹೇಳ್ತಿದ್ದೀನಿ, ಅಂಡರ್ಲೈನ್ ಮಾಡ್ಕೊಳ್ಳಿ, ಇದು ನನ್ನ ಅಭಿಪ್ರಾಯ. ಓಕೆ, ಚಿಕ್ಕ ಮಕ್ಕಳು ಎಲ್ಲರಿಗೂ ನಾವು ಹಾಕಿ ಹಾಕಿ ಖುಷಿ ಪಡ್ತೀವಿ ಎಲ್ಲಾ ರೀತಿ ಬಟ್ಟೆಗಳನ್ನ. ಬಟ್ ನಾನು ಹಾಕೊಳ್ಳುವಾಗ ತುಂಬಾ ಯೋಚನೆ ಮಾಡಿ ಬಟ್ಟೆಗಳನ್ನ ಆಯ್ಕೆ ಮಾಡ್ತೀನಿ. ಸೊ ಇದೇ ರೀತಿ ಯೋಚನೆ ಮಾಡೋರ್ಗೋಸ್ಕರನೇ ನಾನು ಇದನ್ನ ಹೇಳ್ತಾ ಇದ್ದೀನಿ, ಬಟ್ ಎಲ್ರಿಗೂ ಅಲ್ಲ, ಬೇಜಾರು ಮಾಡ್ಕೋಬೇಡಿ. ಈಗ ಸ್ಟ್ರೇಟ್ ಕಟ್ ಕುರ್ತಾ ಬಗ್ಗೆ ಹೇಳ್ದೆ, ಸ್ಕರ್ಟ್ಸ್ ಬಗ್ಗೆ ಹೇಳ್ದೆ, ಅನಾರ್ಕಲಿ ಕುರ್ತಾಸ್ ಬಗ್ಗೆ ಹೇಳ್ದೆ. ಫ್ರಾಕ್ಸ್ ಹಾಕೊಳ್ಳುವಾಗ ಕೆಲವೊಂದು ಫ್ರಾಕ್ಸ್ ತುಂಬಾ ಇಷ್ಟ ಆಗುತ್ತೆ, ತಗೊಳ್ತೀವಿ. ಬಟ್ ಆ ಫ್ರಾಕ್ ಶಾರ್ಟ್ ಇರುತ್ತೆ, ಹಾಕಕ್ಕಾಗಲ್ಲ ಅಂದಾಗ ಲೆಗಿನ್ಸ್ ಹಾಕೋಬಹುದು ನೀವು, ಏನು ತಪ್ಪಿಲ್ಲ, ಚೆನ್ನಾಗೇ ಕಾಣಿಸುತ್ತೆ. ಹಾಗೆ ಇನ್ನೊಂದು ಕುರ್ತಾ ಆಲ್ಟ್ರೇಷನ್ಗೆ ಇಟ್ಟಿದ್ದು ನಾನು ತೋರಿಸ್ಲಿಲ್ಲ, ತೋರಿಸ್ತೀನಿ. ಕುರ್ತಾ ಅನ್ನೋದಕ್ಕಿಂತ ಫ್ರಾಕ್ ಇದು, ಎ ಲೈನ್ ಫ್ರಾಕು, ಸ್ಲೀವ್ಲೆಸ್ ಬರುತ್ತೆ, ಸ್ಲೀವ್ಸ್ ಅಟ್ಯಾಚ್ ಕೊಟ್ಟಿರ್ತಾರೆ, ನಾವು ಬೇಕಾದ್ರೆ ಇದನ್ನ ಅಟ್ಯಾಚ್ ಮಾಡ್ಕೋಬಹುದು. ನಾನು ಇದನ್ನ ಸ್ಲೀವ್ಸ್ ಅಟ್ಯಾಚ್ ಮಾಡಕ್ಕಂತಾನೆ ಇಟ್ಟಿದ್ದೀನಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಬಟ್ಟೆ ನೋಡಿ. ಈ ಫ್ರಾಕ್ಸ್ ಏನಾಗುತ್ತೆ, ನೀ ಲೆಂತ್, ನೀಗಿಂತ ಕೆಳಗಡೆನೆ ಬರುತ್ತೆ. ಸೊ ಆರಾಮಾಗಿ ನಾವು ಬರೀ ಫ್ರಾಕ್ ತರಾನು ಹಾಕೋಬಹುದು. ಕೆಲವರು ಸಮ್ಮರ್ ಅಲ್ಲಿ ಸ್ಲೀವ್ಲೆಸ್ ಹಾಕೋತೀರಾ, ಧಾರಾಳವಾಗಿ ಹಾಕೊಳ್ಳಿ, ಇದು ಕಂಫರ್ಟಬಲ್ ಆಗಿದೆ. ಸ್ಲೀವ್ಲೆಸ್ ಹಾಕೋರ್ಗಂತೂ ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ. ಹಾಗೆ ಸ್ಕರ್ಟ್ಸ್ ಅಲ್ಲಿ ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ. ಸ್ಕರ್ಟ್ಸ್ ಹಾಕೋರ್ಗೆ ನಾ ಅದೇ ಹೇಳಿದ್ದು, ತುಂಬಾ ಲಾಂಗ್ ಟಾಪ್ಸ್ ನ ಹಾಕಕ್ ಹೋಗ್ಬೇಡಿ. ಹಾಗೆ ಇನ್ನೂ ಒಂದ್ ಟೈಪ್ ಕುರ್ತಾ ಬರುತ್ತೆ, ಯಾವ್ದು ಹೇಳಿ? ಸೆಂಟ್ರಲ್ಲಿ ಫುಲ್ ಓಪನ್ ಇರುತ್ತೆ, ಇಲ್ಲಿಂದ ಹೊಟ್ಟೆಯಿಂದನೂ ಓಪನ್ ಇರುತ್ತೆ, ಸೈಡಲ್ಲೂ ಓಪನ್ ಇರುತ್ತೆ, ಅಂದ್ರೆ ಸೈಡ್ ಕಟ್ಟು ಫ್ರಂಟ್ ಕಟ್ಟು ಮೂರ್ ಸೈಡು ಓಪನ್ ಇರುತ್ತೆ. ಆ ತರ ಕುರ್ತಾಸ್ನ ನೀವು ಹಾಕ್ಬೋದು. ತೋರಿಸ್ತೀನಿ. ನನ್ನ ಹತ್ರ ಒಂದು ಕುರ್ತಾ ಇದೆ ಆ ತರದ್ದು, ತುಂಬಾ ಹಳೇದಾಗಿರೋದು ಇದು, ತುಂಬಾ ಹಳದು, ನಾನು ಜಾಸ್ತಿ ಹಾಕಿಲ್ಲ. ಈ ಕುರ್ತಾಗೆ ನೋಡಿ, ಫ್ರಂಟ್ ಅಲ್ಲಿ ಓಪನ್ ಇದೆ, ಸೈಡಲ್ಲಿ ಓಪನ್ ಇದೆ. ಈ ತರ ಕುರ್ತಾನ, ಓಕೆ, ಎಕ್ಸಾಂಪಲ್ ಕೊಡ್ತಾ ಇದೀನಿ. ಈ ತರ ಕುರ್ತಾ ಹಾಕೊಂಡು ನೀವು, ನಾನು ಈ ತರ ಕುರ್ತಾಕ್ಕೆ ನೀವು ಲೆಗಿನ್ಸ್ ಹಾಕೋತೀನಿ ಅಂತಂದ್ರೆ ಎಷ್ಟು ಕೆಟ್ಟದಾಗ ಕಾಣಿಸುತ್ತೆ ಗೊತ್ತಾ, ಎಲ್ಲೂ ಕುತ್ಕೊಳ್ಳೋಕ್ಕಾಗಲ್ಲ. ಕರೆಕ್ಟಾಗಿ ಕೂತ ತಕ್ಷಣ ಫ್ರಂಟಲ್ಲಿ ಇದು ಓಪನ್ ಆಗುತ್ತೆ, ಓಪನ್ ಆದಾಗ ತುಂಬಾ ಕೆಟ್ಟದಾಗ ಕಾಣಿಸುತ್ತೆ. ಸೊ ಇದಕ್ಕೆ ಏನ್ ಹಾಕೋಬಹುದು? ಸಿಗರೆಟ್ ಕಟ್ ಪ್ಯಾಂಟ್ಸ್ ಹಾಕ್ಬೋದು, ಧಾರಾಳವಾಗಿ ಸಿಗರೆಟ್ ಕಟ್ ಪ್ಯಾಂಟ್ಸ್ ಹಾಕ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಹಾಗೆ ಇದಕ್ಕೆ ಜೀನ್ಸ್ ಹಾಕಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾವಾಗ ಜೀನ್ಸ್ ಆದ್ರೂ ಓಕೆ, ಜೀನ್ಸ್ ಹಾಕಿ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಇದು ಜೀನ್ಸ್ ಹಾಕಿದ್ರೆ. ಸೊ ಇದು ಸಿಲ್ಕ್ ಮಟೀರಿಯಲ್, ಇದು ಸಿಲ್ಕ್ ಮಟೀರಿಯಲ್ದು ಜೀನ್ಸ್ ಹಾಕಿ. ಹಾಗೆ ಜೀನ್ಸ್ ಹಾಕಿದಾಗ ಆಡ್ ಅನ್ಸಲ್ಲ. ಜೀನ್ಸ್ ಮೇಲೆ ನಾವು ಯಾವ ತರ ಟಾಪ್ಸ್ ಬೇಕಾದ್ರೂ ಹಾಕ್ಬೋದು. ಇದು 3 ಸೈಡ್ಸ್ ಕಟ್ ಇರೋದ್ರಿಂದ ಈ ತರದನ್ನ ಹಾಕುವಾಗ ಸ್ವಲ್ಪ ಯೋಚನೆ ಮಾಡಿ ಲೆಗಿನ್ಸ್ ಹಾಕೊಳ್ದೇ ಇರೋದನ್ನೇ ಒಳ್ಳೇದು. Straight cut pants, leggings, palazzo pants, Patiala pants ಇಷ್ಟ ಆಯ್ತು. ಇನ್ನೇನ್ ಬಾಕಿ ಇದೆ?
ಕುರ್ತಾ ಹಾಕ್ಬೇಕು ಅಂತಂದ್ರೆ ಅದಕ್ಕೆ ಇತ್ತೀಚೆಗಂತೂ ಎಲ್ಲಾ ಕುರ್ತಾಗಳಿಗೂ ಸೆಟ್ ಮಾಡಿ ಅವರೇ ಪ್ಯಾಂಟ್ ಕೊಟ್ಟಿರ್ತಾರೆ. ಆಯ್ಕೆ ಮಾಡ್ಕೊಳ್ಳುವಾಗ ನೀವು ನೋಡಿ ಆಯ್ಕೆ ಮಾಡ್ಕೊಳ್ಳಿ, ನಿಮ್ಮ ಬಾಡಿಗೆ ಅದು ಸೂಟ್ ಆಗುತ್ತಾ ಅಂತ ಯೋಚಿಸಿ ಆಯ್ಕೆ ಮಾಡ್ಕೊಳ್ಳಿ. ತುಂಬಾ ಕುಳ್ಳಗಿರೋರು ಪಟಿಯಾಲ ಪ್ಯಾಂಟ್ಸ್ ಹಾಕಕ್ ಹೋಗ್ಬೇಡಿ, ನೀವು ಇನ್ನೂ ಕುಳ್ಳಗೆ ಕಾಣಿಸ್ತೀರಾ. ಪಟಿಯಾಲ ಪ್ಯಾಂಟ್ಸ್ ಹರಡ್ಕೊಳ್ಳುತ್ತೆ, ನೀವು ತುಂಬಾ ಕುಳ್ಳಗೆ ಕಾಣಿಸ್ತೀರಾ. ಹಾಗೆ ತುಂಬಾ ಕುಳ್ಳಗೆ ಅಂದ್ರೆ 4 ಫೀಟು 4.5 ಫೀಟ್ ಇರ್ತಾರಲ್ಲ, 4.5 ಅಡಿ 5 ಅಡಿಗಿಂತ ಏನ್ ಒಳಗಿರ್ತಾರೋ ನೀವೆಲ್ಲ palazzo pants and Patiala pants ಹಾಕಿದ್ರೆ ತುಂಬಾನೇ ಅಗ್ಲ ಕಾಣಿಸ್ತೀರಾ, ಹಾಗೆ ಇನ್ನ ಕುಳ್ಳ ಕಾಣಿಸ್ತೀರಾ. ಹೈಟ್ ಇರೋರು, ಟಾಲ್ ಇರೋರು ನೀವು ಪಲಾಜೋ ಪ್ಯಾಂಟ್ಸು, ಸ್ಕರ್ಟ್ಸು ಅಥವಾ ಪಟಿಯಾಲ ಪ್ಯಾಂಟ್ಸ್ನ ಹಾಕ್ಬೋದು ಧಾರಾಳವಾಗಿ. ಹಾಗೆ ಕುಳ್ಳಗಿರೋರು ಲೆಗಿನ್ಸ್ ಹಾಕಿ, ಸ್ಟ್ರೇಟ್ ಕಟ್ ಪ್ಯಾಂಟ್ಸ್ ಹಾಕಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಅನಾರ್ಕಲಿನ ತಗೊಳ್ಳುವಾಗ ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿತ್ತು ಕಾಟನ್ ಅನಾರ್ಕಲಿ, ತುಂಬಾ ಅಗಲವಾಗಿದೆ ಅಂತ ಅನ್ಸಿದ್ರೆ ತಗೊಂಡ್ಬಿಡಿ, ಪ್ಯಾಂಟ್ ಹಾಕೋ ಅವಶ್ಯಕತೆ ಇಲ್ಲ. ನಿಮ್ಗೆ ಅಮೆಝಾನ್ ಅಲ್ಲಿ ಅಥವಾ ಯಾವುದೇ ಆನ್ಲೈನ್ ಶಾಪಿಂಗ್ ಅಲ್ಲಿ ನೈಟಿ ಪೆಟಿಕೋಟ್ ಅಂತ ನೀವು ಹುಡುಕಿ. ನೈಟಿ ಪೆಟಿಕೋಟ್ ಅಂದ್ರೆ ನಿಮ್ಗೆ ಮೇಲಿಂದ ಕೆಳಗಿನ ತನಕ ಲೆಂದಿರೋ ಒಂದು ಪೆಟಿಕೋಟ್ ಸಿಗುತ್ತೆ. ಓಕೆ, ನಾವು ಸ್ಲಿಪ್ಸ್ ಹಾಕ್ತೀವಲ್ಲ, ಸ್ಲಿಪ್ಸ್ ತರನೇ ಉದ್ದ ಇರೋ ಪೆಟಿಕೋಟ್ ಸಿಗುತ್ತೆ. ಆ ಪೆಟಿಕೋಟ್ನ ಹಾಕೊಂಡ್ಬಿಟ್ಟು ಅದ್ರ ಮೇಲೆ ನೀವು ಅನಾರ್ಕಲಿ ಕುರ್ತೀಸ್ನ ಹಾಕೊಂಡು ಫಿಟ್ಟಿಂಗ್ ಮಾಡಿಸ್ಬೇಕು, ಇಲ್ಲಾಂದ್ರೆ ಒಂದು ಬೆಲ್ಟ್ ಹಾಕಿದ್ರೆ ನಿಮ್ಗೆ ಲಾಂಗ್ ಫ್ರಾಕ್ ತರ ಅನ್ಸುತ್ತೆ ಕುಳ್ಳಗಿರೋರ್ಗೆ. ನಮ್ಮಂಗೆ ಹೈಟ್ ಇರೋರ್ಗೆ ಆಂಕಲ್ ಮೇಲೆ ಹೋಗುತ್ತೆ, ಆಂಕಲ್ಗಿಂತ ಮೇಲಿದ್ರೆ ಲೆಗಿನ್ಸ್ ಹಾಕಿ, ಆಂಕಲ್ ಎಂತಿಗಿದ್ರೆ ಯಾರು ನೀವು ಪ್ಯಾಂಟ್ಸ್ ಹಾಕ್ಬೇಕಂದ್ರೆ ಲೆಗಿನ್ಸ್ ಹಾಕ್ಲೇಬೇಕು ಅಂತ ಏನೂ ಇಲ್ಲ, ಅದು ಆಲ್ರೆಡಿ ಲಾಂಗ್ ಫ್ರಾಕ್ ತರನೇ ಅದು ಅನ್ಸ್ತಾ ಇರುತ್ತೆ. ಸೊ ಧಾರಾಳವಾಗಿ ಹಾಕಿ, ಅವಶ್ಯಕತೆ ಇಲ್ಲ ಅಂತಾನೆ ಹೇಳ್ತೀನಿ. ಹಾಗೆ ತುಂಬಾ ಉದ್ದಕ್ಕಿರ್ತಿರಲ್ಲ, ತುಂಬಾ ಹೈಟ್ ಇರೋರು ಶಾರ್ಟ್ ಟಾಪ್ಸ್ನ ಹಾಕ್ಬಿಟ್ಟು ಅದಕ್ಕೆ ನೀವು ಪಟಿಯಾಲ ಹಾಕ್ತೀನಿ ಅಂತಂದ್ರೆ ಅದು ಕೂಡ ಚೆನ್ನಾಗಿ ಕಾಣಿಸಲ್ಲ. ಉದ್ದಕ್ಕಿರೋರ್ಗೆ ತುಂಬಾ ಆಪ್ಷನ್ಸ್ ಇದೆ, ನೀವು ಏನ್ ಬೇಕಾದ್ರೂ ಬಟ್ಟೆನ ಹಾಕ್ಬೋದು, ಇಲ್ಲ ಅಂತಲ್ಲ. ಬಟ್ ಕೆಲವೊಂದ್ಸಲ ಉದ್ದಕ್ಕಿರೋರು ಕಂಪ್ಲೇಂಟ್ ಮಾಡ್ತಾರೆ, ಮ್ಯಾಮ್ ನಮ್ಗೆ ಪ್ಯಾಂಟ್ಸೇ ಕರೆಕ್ಟಾಗಿ ಸಿಗಲ್ಲ, ಎಲ್ಲ ಮೇಲೋಗುತ್ತೆ ಮೇಲೋಗುತ್ತೆ ಅಂತ. ಇವಾಗ ಟ್ರೆಂಡ್ ಆಗ್ಬಿಟ್ಟಿದೆ, ಎಷ್ಟು ಮೇಲಿದ್ರು ಪ್ಯಾಂಟ್ನ ಹಾಕ್ಬೋದು, ಹಾಕ್ತಾರೆ ಕೂಡ. ಹಾಗೆ ಈ ಸಿಗರೆಟ್ ಕಟ್ ಪ್ಯಾಂಟ್ಸ್ ಮೇಲೆ ಜೀನ್ಸ್ ಟಾಪ್ಸ್ನ ಹಾಕೊಳ್ಳೋದು ಇವಾಗ ಟ್ರೆಂಡ್ ಆಗಿದೆ. ಅಂದ್ರೆ ಜೀನ್ಸ್ ಬದ್ಲಿ, ಜೀನ್ಸ್ ನಿಜವಾಗ್ಲೂ ನಿಜವಾಗ್ಲೂ ಹೇಳ್ತೀನಿ ಆರೋಗ್ಯಕ್ಕೆ ಒಳ್ಳೇದಲ್ಲ. ಜೀನ್ಸ್ ಬದ್ಲಿ ನೀವು ಈ ತರ ಪ್ಯಾಂಟ್ಸ್ ಮೇಲೆ ಟೀ ಶರ್ಟ್ಸ್ ಅಥವಾ ಟಾಪ್ಸ್ ಹಾಕಿದ್ರೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. Welcome back. ನಾನಿವಾಗ ಕಂಫರ್ಟಬಲ್ ಆಗಿರೋ, ನನಗೆ ಕಂಫರ್ಟಬಲ್ ಆಗಿರೋ ಟೀ ಶರ್ಟ್ಸ್ ಅಂದ್ರೆ ಯೋಗ ಮಾಡುವಾಗ ನಾ ಹಾಕ್ತಾ ಇರ್ತೀನಿ, ಅಥವಾ ಎಲ್ಲಾದ್ರೂ ನಾವು ಔಟಿಂಗ್ ಹೋದಾಗ ನೈಟ್ ವೇರ್ ಮಾಡೋಕ್ಕೆ ನಾನು ಟೀ ಶರ್ಟ್ಸ್ ಯೂಸ್ ಮಾಡ್ತೀನಿ. ಮನೇಲಂತೂ ಹಾಕಲ್ಲ, because ನಾನು ಕುರ್ತಾಸೆ ಹಾಕ್ತೀನಿ, ವಿಸಿಟ್ ಬರ್ತಾ ಇರ್ತಾರೆ ಮನೇಲಿ ಯಾರಾದರೂ. ಸೊ ನಾನಿಲ್ಲಿ ಒಂದು ಇಂಡಿಗೋ ಬ್ಲೂ ಟೀ ಶರ್ಟ್ಸ್ನ ಟೀ ಶರ್ಟ್ ಹಾಕಿದ್ದೀನಿ. ತುಂಬಾ ಜನರಿಗೆ ಆಫೀಸ್ಗೆ ಹೋಗೋ ಕೂಡ ಟೀ ಶರ್ಟ್ಸ್ ಇಷ್ಟ ಆಗುತ್ತೆ. ನೀವು ನೋಡ್ಬೋದು, ಇದೇ ಸಿಗರೇಟ್ ಕಟ್ ಪ್ಯಾಂಟ್ ಮೇಲೆ ನಾನು ಟೀ ಶರ್ಟ್ನ ಹಾಕಿದ್ದೀನಿ, ಎಷ್ಟು ಕಂಫರ್ಟಬಲ್ ಆಗಿದೆ ಅಂತ ನೀವು ನೋಡಿ. ಜೀನ್ಸ್ ಬದಲಿ 100% you can go for this. ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಕಟ್ಲಿಕ್ಕೆ ಬೆಲ್ಟ್ ಕೂಡ ಇರುತ್ತೆ, ಹಿಂದೆ ಎಲಾಸ್ಟಿಕ್ ಇರುತ್ತೆ, ಮುಂದೆ ಪಟ್ಟಿ ಇರೋದು, ಹಿಂದೆ ಎಲಾಸ್ಟಿಕ್ ಇರುತ್ತೆ, ಮುಂದೆ ಪಟ್ಟಿ ಕಟ್ಟಕ್ಕೆ ಕೂಡ ಇರೋದ್ರಿಂದ ನೀವು ಆರಾಮಾಗಿ ಹಾಕೋಬಹುದು. ಹಾಗೆ ಇನ್ನೊಂದು, ಈ ಟೀ ಶರ್ಟ್ಸ್ಗಳಿಗೆ ನೀವು ಪಲಾಜೋ ಪ್ಯಾಂಟ್ಸ್ ಕೂಡ ಹಾಕ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಯಾವ್ದು ಇಷ್ಟ ಹಾಕೋಬಹುದು. ಟೀ ಶರ್ಟ್ಸ್ಗೆಲ್ಲ ಪಟ್ಟಿ ಎಲ್ಲ ಟೈಪು ಹಾಕ್ಬೋದು.
ಸೊ ಆಲ್ಮೋಸ್ಟ್ ನಾನೆಲ್ಲದನ್ನು ಕವರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ನಿಮಗೆ ಈ vlog ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಗೆ ಈ ಥರ ಬಟ್ಟೆಗಳು, ಇದೇ ಥರ ಬಟ್ಟೆಗಳು ಅವಶ್ಯಕತೆ ಇದೆ ಅಂದರೆ ಬಟರ್ಫ್ಲೈ ಟ್ರೆಂಡ್ಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಅವರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವರೆಲ್ಲ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ಬಿಡ್ತೀನಿ ನಾನು ನಿಮಗೆ. ಅವರು ವಿಡಿಯೋ ಕಾಲಲ್ಲೂ ತೋರಿಸ್ತಾರೆ ಅಥವಾ ಫೋಟೋಸ್ ಹಾಕ್ಬಿಟ್ಟು ನಿಮಗೆ ತೋರಿಸ್ತಾರೆ. ಅವರಲ್ಲಿ ಯಾವ್ಯಾವ ಡಿಸೈನ್ಸ್ ಬಂದಿದೆ, ಹೊಸದ ಏನಿದೆ ಅಂತ ತೋರಿಸ್ಕೊಡ್ತಾರೆ. ಮಿಸ್ ಮಾಡದೆ ವಿಸಿಟ್ ಮಾಡಿ. location ಕಳಿಸ್ತೀನಿ, ಅಲ್ಲಿಗೆ ಹೋದ್ರೆ ತುಂಬಾ ಚೆನ್ನಾಗಿ ಅನ್ಕೋತೀನಪ್ಪ. ತುಂಬಾ ಆಪ್ಷನ್ಸ್ ಇದೆ ನಿಮ್ಗೆ ಅಲ್ಲೋದ್ರೆ ಆರಿಸ್ಕೊಳ್ಳೋಕೆ, ತಗೊಳಕ್ಕೆ. So that's it. Thank you so much. Keep watching, keep supporting. Thank you.